Chikkanna ಕಾಮಿಡಿಯನ್ ಆಗಿದ್ದಾಗ ಅದು ದೊಡ್ಡ ಸಿನಿಮಾಗಿನ ಜಾಸ್ತಿ ರಿಕವರ್ ಆಗಿರೋದು ಬಿಸ್ನೆಸ್ ನೋಡಿದ್ದೀವಿ ನಾವು.
ಎಕ್ಸಾಕ್ಟ್, ಹೌದು ಹೌದು.
ಡೈರೆಕ್ಟರ್ ಸೂರ್ಯ ಅವರಾಗಿರ್ಬೋದು, ಅಲ್ಲಿ ಹೊಡೆದಾಟ ಗಲಾಟೆ ತರಲೆಗಳು ಸಕ್ಸಸ್ ಆಗ್ಬೇಕು ದೊಡ್ಡ ಮಟ್ಟದಲ್ಲಿ.
ಹ್ಮ್
ಪ್ರತಿಯೊಬ್ಬರು ಸ್ಟಾರ್ಗೂ ಮಾಡೋಷ್ಟು ಕತೆಗಳು ಬರ್ದಿಟ್ಟಿದ್ದೀನಿ, ಅವ್ರನ್ನ ಫ್ರೀಯಾಗಿ ಆಕ್ಟ್ ಮಾಡಕ್ ಬಿಡ್ಬೇಕು.
ಹೌದು
ಅದ್ ನೋಡ್ರಿ ಎಷ್ಟು ನಾವು ಕಿರಾತಕ ಮಾಡಿದ್ವಲ್ಲ, ಮಾಡ್ತಿದ್ವಿ, ಆಲ್ಮೋಸ್ಟ್ 20 ಡೇಸ್ ಶೂಟ್ ಆಗಿತ್ತು ಕೂಡ.
ಹೌದು ಹೌದು.
ಆದ್ರೆ ಏನಂದ್ರೆ KGF ಮಾಡಿದ್ರು, ಬಿಗ್ಗೆಸ್ಟ್ ಸಿನಿಮಾ ಮಾಡೋದು, ಸ್ಕ್ರೀನಲ್ಲಿ ನೋಡಕ್ಕೆ ಹೆಂಗಿದಾರಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಪಾಪ ಅವರೊಂದು ಹೀರೋ ಆಗಿ ಒಂದು ಸ್ಟೆಪ್ ಇಡ್ತಿದಾರೆ. ಸೊ ನಮ್ಗೆ ಅವ್ರ ಜೊತೆ ಕೆಲಸ ಸಿಕ್ಕಿಲ್ಲ ಅನ್ನೋ ಬೇಜಾರು ಹೌದು. 90% ಬಜೆಟ್ ಮಾಡ್ತಾರೆ, ಕನೆಕ್ಟ್ ಆಗಲ್ಲ ಆಡಿಯನ್ಸ್.
ಹ್ಮ್
ಇಲ್ಲ ಇಡೀ ಸಿನಿಮಾ ಏನೇನೋ ಟೈಮ್ ಪಾಸ್, ಒಂದೊಂದ್ ಸೀನು ಕಾಮಿಡಿ ಕಾಮಿಡಿ ಮಾಡ್ಕೊಂಡೋಗಿ ನಗ್ತಾನೆ ನಗ್ತಾನೆ ಓಕೆ.
ಹ್ಮ್
ಎದ್ದೋಬೇಕಾರೆ ಎಲ್ಲೋ ಬೋರ್ ಹೊಡಿತಂದ್ರೆ ಏನೂ ಇರ್ಲಿಲ್ಲ ವಿಷಯ, ಏನ್ ಹೇಳಿದಾನಂತ ಅರ್ಥ ಆಗ್ಲಿಲ್ಲ ಅಂತ.
ಹ್ಮ್ ಹ್ಮ್
ನಾವೇನ್ ಹೇಳ್ತೀವಿ, ಹೇಳಕ್ ಕೊಟ್ಟಿದ್ವಿ ಅದನ್ನ ಹೇಳಲೇಬೇಕು.
ಹ್ಮ್ ಹ್ಮ್.
ಮಾಡಿರೋದು chikkanna.
ಹಾಯ್, ಹಲೋ, ನಮಸ್ತೆ. ಕನ್ನಡ filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು upadhyaksha director ಜೊತೆಗಿದ್ದಾರೆ. ಸೊ ಮಾತಾಡಿಸ್ತಾ ಹೋಗೋಣ upadhyaksha ಬಗ್ಗೆ ಏನೆಲ್ಲ ಆಗಿದೆ. ಒಂದಷ್ಟು ಸಿನಿಮಾಗಳು, ಅದ್ಭುತವಾದ ಕನ್ನಡ ಸಿನಿಮಾಗಳು ಕೊಟ್ಟಿರುವಂಥದ್ದು. ಸೊ ಅನಿಲ್ ಅವರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮ ಸರ್ ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಸೂಪರ್, ನೀವ್ ಹೇಗಿದ್ದೀರಾ? ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭ.
Thank you.
S, ನೀವು ಕೂಡ ಆಕ್ಟಿಂಗ್ ಎಲ್ಲ ಟ್ರೈ ಮಾಡಿದ್ದೀರಾ, ಲುಕ್ಸ್ ಚೇಂಜ್ ಆಗಿದೆ.
<laughs>
ನಾನು ಅವತ್ತು ನೋಡಿದ್ಕೂ ಇವತ್ತಿಗೂ ಚೇಂಜಸ್ ಆಗಿದೆ. ಹೇಗಿದ್ದೀರಾ?
ಸೂಪರ್ ಆಗಿದೆ. ಅವಾಗೆಲ್ಲ ಲಾಂಗ್ ಹೇರ್ ಇತ್ತು, ಅದೊಂದು ಪಾತ್ರ ಮಾಡಿದ್ದೆ, ಸೊ ಹಾಗಾಗಿ ಆ ಗೆಟಪ್ ಅಲ್ಲಿ ಇದ್ದೆ ಅಷ್ಟೇ.
ಹೌದು. ಇಲ್ಲೇನಾದ್ರೂ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರ?
ಇಲ್ಲ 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 ಇಲ್ಲ, ಇಲ್ಲೆಲ್ಲೂ ಮಾಡಿಲ್ಲ.
ಓಕೆ. ಹೆಂಗೆ upadhyaksha chikkanna ಮಾಡಬೇಕು ಅಂತ ಸ್ಟಾರ್ಟ್ ಆಗಿದ್ದು?
ಇದು ಸ್ಟಾರ್ಟ್ ಆಗಿದ್ದು chikkanna ಅವ್ರಿಗೆ ನಮ್ಮ ಚಂದ್ರಮೋಹನ್ ಅವ್ರು ಇದ್ರಲ್ಲ ಡೈರೆಕ್ಟರ್, ಅವ್ರು ಬಂದು ಕತೆ ಹೇಳಿದ್ರು.
ಓಕೆ.
chikkanna ಅವ್ರು ನನಗೆ ಈವ್ನಿಂಗ್ ಕಾಲ್ ಮಾಡೋದು, ಸರ್ ಒಂದು ಕತೆ ಇದೆ, ಲೈನ್ ಕೇಳಿ ಏನನ್ಸುತ್ತೆ. ಲೈನ್ ಹೇಳಿದ ತಕ್ಷಣ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಸರ್ ತುಂಬಾ ಚೆನ್ನಾಗಿದೆಯಲ್ಲ, ಡೆವಲಪ್ ಮಾಡೋಣ.
ಹ್ಮ್ ಹ್ಮ್
ಯಾರಿಗೆ? ನನಗೇನೆ ಅಂದ್ರು. ಸರಿ ಆಯ್ತು ಅಂತ. ಅವಾಗ ಲಾಕ್ಡೌನ್, ಕರೋನಾ ಟೈಮ್.
ಹ್ಮ್ ಹ್ಮ್.
ನಾನು chikkanna ಒಂದೇ ಅಪಾರ್ಟ್ಮೆಂಟಲ್ಲಿ ಇದ್ವಿ, ಈಗಲೂ ಕೂಡ ಒಂದೇ ಅಪಾರ್ಟ್ಮೆಂಟಲ್ಲೇ ಇರೋದು.
ಓ ಓ ಸೂಪರ್. ಓಕೆ.
ಸೊ ಹಾಗಾಗಿ ಫ್ರೀ ಆಗಿದ್ವಲ್ಲ, ಕೂತ್ಕೊಂಡು ಮಾಡಕ್ಕೇನು ಏನಿರ್ಲಿಲ್ಲ
ಅಲ್ಲ, ಬೇರೆ ಚಿಕ್ಕ ನನಗೆ ಭಯ ಆಯ್ತು, ಒಂದೇ ಅಪಾರ್ಟ್ಮೆಂಟ್, chikkanna ಬೇರೆ, ಡೈರೆಕ್ಟ್ ಹೀರೋಯಿನ್ ಬೇರೆ, ಹೀರೋಯಿನ್ ಇಲ್ದ್ರು ಡೈರೆಕ್ಟರ್ ಹೀರೋ ಏನು ಮಾಡ್ಕೊಳಕ್ಕಾಗಲ್ಲ ಅಂದ್ರು, ಅದ್ ಭಯ ಆಯ್ತು ನನ್ಗೆ.
ಆ ಥರ ಅಲ್ಲ. ಸೊ ಹಾಗಾಗಿ ಅಲ್ಲೇ ಇದ್ದೀವಿ.
ಹಾ,
ಅವ್ರು ಏನು ಮಾಡ್ಕೊಳಕ್ ಆಗಲ್ಲ ಬಿಡಿ ಪಾಪ, ನಮ್ದೊಂದು ಫೋಕಸ್ ಇರುತ್ತೆ ಯಾವಾಗ್ಲೂ ಅಲ್ಲಿ.
ಓಕೆ.
ಸೊ ಹಾಗಾಗಿ ಅಲ್ಲಿ ಒಟ್ಟಿಗೆ ಡೆವಲಪ್ ಮಾಡಕ್ ಶುರು ಮಾಡಿದ್ವಿ ಸ್ಕ್ರಿಪ್ಟ್.
ಹ್ಮ್
ಒಂದಷ್ಟು ಜನ ಡಾಕ್ಟರ್ ಸೂರ್ಯವರಾಗಿರ್ಬೋದು, ಚಂದ್ರಮೋಹನ್, ನಾನು, ಇನ್ನೊಂದಷ್ಟು ಇಂಡಸ್ಟ್ರಿ ಸ್ನೇಹಿತರೆಲ್ಲ ಕೂತ್ಕೊಂಡು ಫ್ರೀ ಟೈಮಲ್ಲಿ ಡೆವಲಪ್ ಮಾಡಕ್ ಶುರು ಮಾಡಿದ್ವಿ. ಡೆವಲಪ್ ಆಗ್ತಾ ಆಗ್ತಾ ಒಂದಿನ ಉಮಾಪತಿಯವರು chikkanna ಮೀಟ್ ಮಾಡಕ್ ಬಂದಿದ್ರು, ಅವ್ರ ಸ್ನೇಹಿತರು.
ಹ್ಮ್
ಬಂದಾಗ ನಾವೆಲ್ಲ ಸೇರಿ ನಮ್ಗೆ ಏನ್ ವಿಷಯ ಅಂದ್ರೆ ಹಿಂಗೆ ಕತೆ ಒಂದ್ಸಲ ಹೇಳ್ತೀರಾ ನನ್ಗೆ?
ಹ್ಮ್ ಹ್ಮ್
ಸರಿ ನಾವು ಮಾಡಿರೋ ನೋಡೋಣ, ನಾವೇ ಡಿಸ್ಕಷನ್ ಮಾಡ್ತಿದ್ರೆ ಗೊತ್ತಾಗಲ್ಲ, ಒಬ್ರಿಗೆ ಹೇಳೋಣ ಅಂದ್ಬಿಟ್ಟು ಹೇಳಿದ್ವಿ.
ಹ್ಮ್
ಅವ್ರು ಸಖತ್ ಎಂಜಾಯ್ ಮಾಡಕ್ ಶುರು ಆಗ್ಬಿಟ್ರು, ಸೀನ್ ಟು ಸೀನ್.
ಹ್ಮ್.
ಎಷ್ಟು ಹಿಲೇರಿಯಸ್ ಆಗಿದೆ ಈ ಸಿನಿಮಾ, ಯಾರು ಮಾಡ್ತಿದ್ರು ಪ್ರೊಡ್ಯೂಸರ್? ಇನ್ನೂ ಯಾರಿಲ್ಲ, ಸುಮ್ಮನೆ ಸ್ಕ್ರಿಪ್ಟ್. ಅಯ್ಯೋ ನಾನೇ ಮಾಡ್ತೀನಿ, ಹೆಂಗಿರೋ ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ ರಾಬಾಟ್ ಮಾಡೋಕ್ಕಾರ, ನೀನು ಹೀರೋಗಿ ನಾನೇ ಲಾಂಚ್ ಮಾಡೋದಂತ ನಾನೇ ಮಾಡ್ತೀನಿ ಅಂದ್ರು.
ಹಾ ಹಾ. ಹ್ಮ್ ಹ್ಮ್
ಏನ್ ಡೈರೆಕ್ಟರ್ ನಿಮ್ಗೂ ಹಾಕಿ ನಮ್ಗೆ, ಅಯ್ಯೋ ಖುಷಿ ಅಲ್ವಾ, ಒಳ್ಳೆ ಪ್ರೊಡಕ್ಷನ್ chikkanna ಲಾಂಚ್ ಆಗ್ತಾರೆ ಅಂದ್ರೆ ಆಗ್ಲಿ ಮಾಡೋಣ ಒಟ್ಟಿಗೆ ಅಂತ.
ಹ್ಮ್ ಹ್ಮ್
ಅಲ್ಲಿಂದ ಜರ್ನಿ ಟ್ರಾವೆಲ್ ಸ್ಟಾರ್ಟ್ ಆಯ್ತು.
ಓಕೆ, ಆಕ್ಚುಲಿ ನಿಮ್ಮ ಡೈರೆಕ್ಷನ್ ಫ್ರಮ್ ಬಿಗಿನಿಂಗ್ ಟು ಒಂದೊಂದು ಪ್ರತಿಯೊಂದಕ್ಕೂ ಜಾನರೇ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ ನೀವು.
ಹೌದು.
ಆಲ್ಮೋಸ್ಟ್ ಇದೊಂಥರ ಔಟ್ ಅಂಡ್ ಔಟ್ ಕಾಮಿಡಿ, ಆಮೇಲೆ ಇದೊಂಥರ ಸೀಕ್ವಲ್ ಕತೆ ಅಂತ chikkanna ಸರ್ ಹೇಳಿ, ಇದು ಹೆಂಗೆ ಸೀಕ್ವಲ್ ಇರುತ್ತೆ ಸರ್ ಫುಲ್ಲು?
ಹೌದೌದು, 100% ಅಧ್ಯಕ್ಷ ಸೀಕ್ವೆಲ್ ಇದು.
ಹ್ಮ್ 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 ಹ್ಮ್
ಈಗ ನಾವು ರ್ಯಾಂಬೋ 2 ಮಾಡಿದ್ವಿ. ಆಕ್ಚುಲಿ ರ್ಯಾಂಬೋಗೂ ರ್ಯಾಂಬೋ 2ಗೂ ಸೀಕ್ವೆಲ್ ತರ ಏನಿರಲಿಲ್ಲ, ಟೈಟಲ್ ಮಾತ್ರ ಇತ್ತಷ್ಟೇ.
ಹ್ಮ್ ಹೌದು ಹೌದು ಹೌದು.
ಆದ್ರೆ ಇದು ಕಂಪ್ಲೀಟ್ ಸೀಕ್ವೆಲ್.
ಹ್ಮ್
ಎಲ್ಲಿಂದ ಸಿನಿಮಾ ನಿಂತಿತ್ತು ಅಲ್ಲಿಂದ ಶುರು ಆಗುತ್ತೆ.
ಹ್ಮ್
ಅಲ್ಲಿ ಅಧ್ಯಕ್ಷ ಆಗಿ ಶರಣ್ ಇದ್ರು, ಇಲ್ಲಿ upadhyaksha ಆಗಿ chikkanna ಇದ್ರಲ್ಲಿ, ಇಲ್ಲೂ upadhyaksha ಆಗಿ chikkanna ಇದ್ರೆ, ಅಧ್ಯಕ್ಷನೂ ಇದಾರೆ ಆಲ್ರೆಡಿ ಟೀಸರ್ ಎಲ್ಲ ಈಗ ಅದು ಓಪನ್ ಬುಕ್, ಶರಣ್ ಅವ್ರು ಇದಾರೆ ಅನ್ನೋದು.
ಹ್ಮ್ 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 ಹೌದು ಹೌದು.
ಆದ್ರೆ ಎಲ್ಲಿ ಯಾವ ಟೈಮಿಗೆ ಯಾವ ಸಿಚುವೇಶನ್ ಅಲ್ಲಿ ತೆರೆ ಮೇಲೆ ಬರ್ತಾರೆ ಅನ್ನೋದು, ಯಾವ ತೆರೆ ಮೇಲೆ ಯಾವ ಟೈಮಲ್ಲಿ ಬರ್ತಾರೆ ಅನ್ನೋದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಜನಕ್ಕೆ ಥಿಯೇಟರ್ ಕೂತಿದ್ದಾಗ.
ನಾನು ಅದೇ ಡೌಟ್ ಇತ್ತು ನನಗದು. ಹ್ಮ್ ಹ್ಮ್ ಹ್ಮ್
ಸೊ ಅವರು ಒಂದು ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಅವ್ರು ಬರ್ತಾರೆ ಸಿನಿಮಾದಲ್ಲಿ. ಅವ್ರು ಬಂದ್ಮೇಲೆ ಒಂದು ಸ್ಕ್ರೀನ್ ಪ್ಲೇನ ಬೇರೆ ಟೇಕ್ ಆಫ್ ತಗೊಳುತ್ತೆ.
ಹ್ಮ್ ಪ್ರತಿ ಕ್ಯಾರೆಕ್ಟರ್ ಮೂವ್ ಆಗಿ ಅಂದ್ರೆ ಸೇಮ್ ಆಲ್ಮೋಸ್ಟ್ ಎಲ್ಲ ಅದೇ ಇದೆ.
ರವಿಶಂಕರ್ ಅವರು ಅಲ್ಲೂ ಶಿವರುದ್ರಗೌಡ ಆಗಿದ್ರು, ವೀಣಾ ಸುಂದರ್ ಅವರು ಅವ್ರ ವೈಫ್ ಕ್ಯಾರೆಕ್ಟರ್ ಮಾಡಿದ್ರು.
ತಂದೆ ಕ್ಯಾರೆಕ್ಟರ್. ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ರವಿಶಂಕರ್ ಅವ್ರ ಹಿಂದೆ 4 ಜನ ಇದ್ರು, 4 ಜನ 4 ತರ ಮಾತಾಡೋರು ಅಂತ ಅಂದ್ಬಿಟ್ಟು 4 ಜನ, ನಾಯ್ಡು, ಅರಸು, ಆಮೇಲೆ ಚಂದ್ರಮಯ್ಯವರು, ಸತ್ಯಜಿತ್ ಅವ್ರು ಇದ್ರು.
ಹ್ಮ್ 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 ಹೌದು, 4 ಜನ. ಹ್ಮ್ ಹ್ಮ್ ಹೌದು.
ಅವ್ರು ಈಗ ತೀರ್ಕೊಂಡಿರೋದ್ರಿಂದ ಅವ್ರನ್ನ ಅವ್ರ ಆ ಜಾಗಕ್ಕೆ ಹಂಗೆ ಬಿಟ್ವಿ, ನಾವು 3 ಜನ ಇರ್ಲಿ ಅಂತ.
ಹ್ಮ್ ಹೌದು. ಆಮೇಲೆ ರಾಕ್ಲೈನ್ ಸುದ್ದಿ ಅವರಿದ್ರು.
ಅವರು ಇರ್ಲಿಲ್ಲ, ಬಟ್ ಅವ್ರನ್ನ ಒಂದು ಬೇರೆ ತರ ಯೂಸ್ ಮಾಡಿದೀನಿ, ಫೋಟೋ ಇಟ್ಕೊಂಡಷ್ಟು ವಿಷಯ ಯೂಸ್ ಮಾಡಿದೀವಿ ಅವ್ರನ್ನು ಕೂಡ.
ಹೌದು. ಹ್ಮ್ ಓ ಓ ಸೂಪರ್ ಸರ್. ಹ್ಮ್
ಆಮೇಲೆ ಸಾಧು ಕೋಕಿಲ ಅವ್ರು ನೀವು ಎಂಟ್ರಿ ಈ ಸಿನಿಮಾಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಇನ್ನು ಸಣ್ಣ ಪುಟ್ಟ ಪಾತ್ರಗಳು ಒಂದಷ್ಟು ಜನ ಬೇರೆ ಬೇರೆ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ. ಅದು ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್ ಹ್ಮ್ ನಾನು ಅದೇ ಪ್ರೀವಿಯಸ್ ಕ್ವಶನ್ ಕೇಳಿದಾಗ, ನೀವು ಡಿಫ್ರೆಂಟ್ ಜಾನರ್ ಸಿನಿಮಾಗಳು ಹುಡುಕ್ತಿರಲ್ಲ, ಅದು ಹೆಂಗೆ ಥಿಂಕಿಂಗ್ ಅದು? ನಿಮ್ಗೆ ಥಿಂಕಿಂಗ್ ಏನು ಪ್ಲಾನ್ ಮಾಡ್ಕೊಂತೀರಿ ಇಂಥವೆಲ್ಲ ಮಾಡ್ಬೇಕಾದ್ರೆ? ಅಂದ್ರೆ ಸಡನ್ ಆಗಿ ಶಿಫ್ಟ್ ಆಗೋದಿರುತ್ತಲ್ಲ, ಈಗ ಒಬ್ರು ಫಾರ್ ಎಕ್ಸಾಂಪಲ್ ಪಾರ್ಟ್ 1 ಪಾರ್ಟ್ 2 ತಗೊಂಡು ಹೋಗ್ತಿರ್ತಾರೆ, ಅಥವಾ ಅದೇ ತರ ಜನರುಗಳು ಆ ಡೈರೆಕ್ಟರ್ ಫಿಕ್ಸ್ಡ್ ಇರ್ತಾರೆ, ನೀವು ಚೇಂಜಸ್ ಅನ್ನೋದು.
ಎಸ್ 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 ಅಂದ್ರೆ ಎಲ್ಲ ಡೈರೆಕ್ಟರ್ಸ್ಗೂ ಅವ್ರದ್ದೇ ಆದ ಒಂದು ಥೀಮು, ಒಂದು ಕಲರ್ ಇರುತ್ತೆ ಅವ್ರ ಸಿನಿಮಾಗಳಲ್ಲಿ.
ಹಾಂ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಡೈರೆಕ್ಟರ್ ಸೂರ್ಯ ಅವರಾಗಿರ್ಬೋದು, ಅವ್ರ ಸಿನಿಮಾ ಅಂದ್ರೆ ಒಂದು ಗೊತ್ತು, ಒಂದು ರಾ ಎಲಿಮೆಂಟ್, ಅವ್ರದ್ದು ಬೇರೆ ತರದೇ ಕ್ಯಾರೆಕ್ಟರೈಸೇಷನ್ಗಳು, ಅವ್ರದ್ದೊಂಥರ ಸಿನಿಮಾ.
ಹ್ಮ್ ರಾ. ಹ್ಮ್
ಇವಾಗ ಯೋಗರಾಜ್ ಭಟ್ ಅವ್ರು ಅಂದ್ರೆ ಅವ್ರದೇ ಒಂದು ಪ್ಯಾಟರ್ನ್. ಆ ಥರ ಪ್ರತಿಯೊಬ್ರು ನಿರ್ದೇಶಕರೆಲ್ಲ ಅವ್ರದ್ದವ್ರದ್ದೇ ಇರುತ್ತೆ.
ಹೌದು.
ನನ್ಗೆ ಅದು ಮೊದ್ಲಿಂದನೂ ಅದಿತ್ತು, ನಾನು ಯಾರ ತರ ಡೈರೆಕ್ಟರ್ ಅಂತಾನೆ ಜಡ್ಜ್ ಮಾಡಬಾರ್ದು ಅಂತ ಕೆಲವು ಸಲ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ.
ಮೋಸ್ಟ್ಲಿ ಹಾಗೆ ಹೋಗ್ಬೇಕಿತ್ತ ನಾನು ಅಂತ.
ಹ್ಮ್
ನಾವಾಗ ಹೊಸ್ದಾಗ್ ಬಂದಾಗ ನನ್ಗನ್ನಿಸ್ತು, ಈಗ ಆಕ್ಷನ್ ಮಾಡಿ ಮತ್ತೆ ಆಕ್ಷನ್ ಮಾಡಿದ್ರೆ ಇವ್ನು ಇದನ್ನೇ ಮಾಡ್ತಾನೆ ಅಂತಾರೆ ಅಂದ್ಬಿಟ್ಟು ನಾನು ಬೇಡ ಬೇರೆ ಬೇರೆ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಶಕ್ತಿ ಮಾಡಿದ್ವಿ. ಆಮೇಲೆ ದಿಲ್ವಾಲೆ ಮಾಡಿ complete love story, Shakti full action movie.
ಹ್ಮ್ ಹೌದು,
ಆಮೇಲೆ ರ್ಯಾಂಬೋ 2 ಮಾಡ್ರೆ total thrilling first fun comedy, ಆ ಥರ ಸಿನಿಮಾಗಳು ಒಂದೊಂದೇ ಒಂದೊಂದೇ ಬೇರೆ ಬೇರೆ ಮಾಡ್ತಾ ಹೋಗೋಣ.
comedy ಎಲ್ಲ ಇದೆ. ಹ್ಮ್
ನನಗೂ ಒಂದೇ ಥರ ಮಾಡಕ್ಕೆ ನನಗೂ ಇಂಟ್ರೆಸ್ಟ್ ಕಮ್ಮಿ.
ಹ್ಮ್
ಎಲ್ಲೋ ಒಂದ್ ಕಡೆ ಆ ಸರ್ಕಲ್ ಒಳಗೆ ಕೂತ್ ಬಿಡ್ತೀನ ಅಂತ. ಅಂದ್ರೆ ಆ ಸರ್ಕಲ್ ಒಳಗೆ ಬೇರೆ ಬೇರೆ ಯೋಚನೆ ಮಾಡ್ಬೇಕಾಗತ್ತೆ ಅಷ್ಟೇ. ಈ ತರ ಹೊಸಟೆಲ್ ಮಾಡಕ್ ಶುರು ಮಾಡಿದ್ರೆ ಏನ್ ಬೇಕಾದ್ರೂ ವಿಷಯಗಳು ತಗೊಂಡ್ ಮಾಡ್ಬೋದು.
ಸರ್, ಈ ಔಟ್ ಅಂಡ್ ಔಟ್ ಕಾಮಿಡಿ ನಾನು ಆವಾಗಲೇ ಪ್ರೀವಿಯಸ್ ಇವ್ರ ಹತ್ರನೂ ಇಂಟರ್ವ್ಯೂ ಕೇಳ್ಬೇಕಾದ್ರೆ ಅನ್ಸಿದ್ದು, ತುಂಬ ಅಧ್ಯಕ್ಷ ಆದ್ಮೇಲೆ ಯಾವುದು ಬಂದೇ ಇಲ್ಲ ಔಟ್ ಅಂಡ್ ಔಟ್ ಕಾಮಿಡಿ ಚೆನ್ನಾಗಿ, ಅಂದ್ರೆ ತುಂಬಾ ನಗ್ಸುವಂಥ ಫಿಲ್ಮ್.
ಹೌದು,
ಆ ಎಲಿಮೆಂಟ್ ಇದ್ರಲ್ಲಿ ನೋಡ್ಬೋದಾ ನಾವು?
ಖಂಡಿತ. ಅದಕ್ಕಿನ್ನ ಜಾಸ್ತಿ ನಗಿಸ್ಬೇಕು ಅಂತ ಪ್ರಯತ್ನ ಪ್ರಯೋಗ ಎರಡು ನಮ್ಮಲ್ಲಿ ಈ ಸಿನಿಮಾಲಿ ಇದೆ.
Punching comedy.
ಅಯ್ಯೋ 100%. ಯಾಕಂದ್ರೆ 100% ಗೊತ್ತು, ಅಧ್ಯಕ್ಷ ಸೀಕ್ವೆಲ್ ಅಂದ ತಕ್ಷಣ ಜನ ಅಧ್ಯಕ್ಷಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಕೊಂಡೇ ಬರ್ತಾರೆ ಆಬ್ವಿಯಸ್ಲಿ.
ಹೌದು. ಹ್ಮ್ ಹ್ಮ್
ಸೊ ಆ ತರ ಬಂದಾಗ ಅದಕ್ಕೆ ನಾವು ಎಂಟರ್ಟೈನ್ ಮಾಡ್ಲೇಬೇಕು, ನ್ಯಾಯ ಒದಗಿಸ್ಲೇಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ತುಂಬಾ ಕೆಲಸ ಮಾಡಿದ್ವಿ, ಬರವಣಿಗೆಲ್ಲಾಗ್ಲಿ, ಮೇಕಿಂಗ್ ಅಲ್ಲಾಗ್ಲಿ, ಪಾತ್ರಗಳು ಒಂದೊಂದು ಕ್ಯಾರೆಕ್ಟರೈಸೇಷನ್ ಕ್ರಿಯೇಟ್ ಮಾಡಿರೋದಾಗ್ಲಿ, 90% ಜನನ ಎಂಟರ್ಟೈನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಪಾತ್ರಗಳು ಇದ್ರಲ್ಲಿ ಬರೋ ಎಲ್ಲಾ ಪಾತ್ರಗಳು ನಗಿಸ್ತಾರೆ. 90% ಲಾಸ್ಟ್ 10 ಮಿನಿಟ್ಸ್ ಅಲ್ಲಿ ಅವ್ರು ಅಷ್ಟೇ ಫೀಲ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಸೊ ಅದೊಂದು ಎಲ್ಲಾ ಪಾತ್ರಗಳಿಗೂ ಸಿಕ್ಕಿದೆ ಈ ಸಿನಿಮಾಲಿ. ಯಾರೋ ಒಬ್ರದ್ದು ಇಬ್ರದ್ದು ಅಂತಲ್ಲ, ಎಲ್ಲಾ ಪಾತ್ರಗಳನ್ನು ಕಣ್ಣಂಚಲ್ಲಿ ನೀರ್ ಬರತ್ತಂತ ಒಂದು ವಿಷಯ ಇದೆ.
ಹ್ಮ್. ಓ ಸೂಪರ್. What challenges ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಲಾಂಚ್ ಮಾಡ್ತಾ ಇದ್ದೀರಾ, chikkanna ಒಂದು 200-250 ಸಿನಿಮಾ ಮಾಡಿದ್ದಾರೆ ಕಾಮಿಡಿಯನ್ನಾಗಿ, ಅದರಲ್ಲೂ ಪೀಕಲ್ಲಿರೋ ಕಾಮಿಡಿಯನ್ನ ತಗೊಂಬಂದು ಲಾಂಚ್ ಮಾಡೋ ಕೊಟ್ಟಿರುವಂಥದ್ದು ಒಂಥರ ದುರ್ಸಾಹಸ ಅಥವಾ ದೊಡ್ಡ ಸಾಹಸ ಅಂತಲೂ ಹೇಳ್ಬೋದು. ಲಾಂಚ್ ಮಾಡೋ ಕೊಟ್ಟಿದ್ದೀರಾ, ಅವ್ರಿಗೂ ಒಂದು ನೆಕ್ಸ್ಟ್ ಸ್ಟೆಪ್ಪಿನ ಒಂದು ಜವಾಬ್ದಾರಿ, ಹೆಂಗೆ ಪ್ರೆಷರ್ ಇದ್ದೇ ಇರುತ್ತೆ ಸರ್ ಅದು.
ಹೌದೌದು,
ಯಾಕಂದ್ರೆ ಅವ್ರು ಮತ್ತೆ ಆ ಪೊಸಿಷನ್ಗೆ ಹೋಗೋಕ್ಕಾಗಲ್ಲ, ಒಂದು ನೆಕ್ಸ್ಟ್ ಲೆವೆಲ್ಗೆ ಮುಂದೆ ಹೋಗ್ತಾ ಇರಬೇಕು. ಸೊ ಆ ಸ್ಕ್ರಿಪ್ಟ್ ಇಟ್ಕೊಂಡೆ ನೀವು ಪ್ಲಾನ್ ಮಾಡಿ, ಎಷ್ಟು ಜವಾಬ್ದಾರಿ ಇದೆ ಸರ್ ಆ ವಿಚಾರದಲ್ಲಿ?
ಅಂದ್ರೆ ಜವಾಬ್ದಾರಿ ತುಂಬಾ ದೊಡ್ಡದಿತ್ತು.
ಹಾಂ
ಏನಂದ್ರೆ ನನ್ಗೆ upadhyaksha ಅಲ್ಲದೆ ಒಂದು ಫ್ರೆಶ್ ಕತೆ ಆಗಿರೋದು ತುಂಬಾ ಕಷ್ಟ ಆಗ್ತಿತ್ತು ನನ್ಗೆ.
ಹ್ಮ್
upadhyaksha ಆಗಿರೋದ್ರಿಂದ ಜನ ಆಲ್ರೆಡಿ ಆ ಉಪಾಧ್ಯಕ್ಷನ ರಿಸೀವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕರ್ನಾಟಕ ಜನತೆ.
ಹ್ಮ್
upadhyaksha ಅಂದ್ರೆ chikkanna, ಅಧ್ಯಕ್ಷ ಅಂದ್ರೆ ಶರಣ್ ಅವ್ರಂತ ಆಲ್ರೆಡಿ ಜನ ರಿಸೀವ್ ಮಾಡ್ಕೊಂಡಿರೋದೇ ಕ್ಯಾರೆಕ್ಟರ್ ಆಗಿರೋದ್ರಿಂದ ಆ ಪಾತ್ರನ ಹೊಸದಾಗಿ ಪರಿಚಯ ಮಾಡ್ಸೋಂಥದ್ದು ಏನು ಇರ್ಲಿಲ್ಲ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಪಾತ್ರದ ಮೇಲೆ ನಾವು ಕಥೆನ ಎಣೆದ್ರಿಂದ ನನಗೆ ಕಾನ್ಫಿಡೆಂಟ್ ಆಗಿದ್ದೀನಿ. ಈಗ ಸಿನಿಮಾ ಬಂದಿರೋದಾಗ್ಲಿ, ಈ ಪಾತ್ರ ಜನಗಳಿಗೆ ಗೊತ್ತಿರೋದ್ರಿಂದ 100% ರಿಸೀವ್ ಮಾಡ್ಕೊಂತಾರೆ ಅನ್ನೋ ನಂಬಿಕೆ ಅಂತೂ ಖಂಡಿತ ಇದೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದಷ್ಟು ಚಾಲೆಂಜಸ್ ಏನಾಯ್ತು ಅಂದ್ರೆ, chikkanna ಕಾಮಿಡಿಯನ್ ಆಗಿದ್ದಾಗ ಒಬ್ಬ ಹೀರೋ ಪಕ್ಕದಲ್ಲಿ ನಿಂತಾಗ ಬೇರೆ ಆಗುತ್ತೆ, ಅವಾಗ ಅವ್ರ ಬಾಡಿ ಲ್ಯಾಂಗ್ವೇಜ್ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಅವರೇ ಹೀರೋ ಆದಾಗ ನಾವು ತೀರಾ ಆ ಬಾಡಿ ಲ್ಯಾಂಗ್ವೇಜ್ ಅಲ್ಲೂ ಮಾಡ್ಸಕ್ಕಾಗಲ್ಲ.
ಹೌದು. ಹ್ಮ್
ಹಾಗನ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಹೀರೋ ಅಂತಾನು ಪೂರ್ತಿ ಪೋಟ್ರೆ ಮಾಡ್ಕೊಂಡು ಒಂದು ಬಿಲ್ಡಪ್ ಅಲ್ಲೂ ನಿಲ್ಸಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ ಇದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ತಾರೆ. chikkanna ಹಿಂದೆ ಹೇಗ್ ನೋಡಿರ್ತಾರೆ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಆ chikkanna ನು ಮಿಸ್ ಆಗಬಾರ್ದು, ಹೀರೋ ಆಗಿ ಆ ಒಂದು ತೂಕ ಮೇಂಟೈನ್ ಮಾಡೋ ಬಾಡಿ ಲ್ಯಾಂಗ್ವೇಜ್ ಮಿಸ್ ಆಗಬಾರ್ದು.
ಹೌದು. ಹ್ಮ್
ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಅಲ್ಲಲ್ಲ ಟ್ರಿಕ್ಕಿ ಸಿಚುವೇಶನ್ಸ್ ಇತ್ತು ನನಗೆ. ಆದ್ರೆ ಅದಕ್ಕೆ ನಾವೊಂದಷ್ಟು ಹೋಮ್ ವರ್ಕ್ ಮಾಡಿದ್ವಿ ನಾನು chikkanna.
ಹ್ಮ್
ಹಾಗಾಗಿ ಇವತ್ತು ಸ್ಕ್ರೀನ್ ಮೇಲೆ ಅದೆಲ್ಲೋ ಮಿಸ್ ಆಗಿಲ್ಲ. ಹಳೆ chikkanna ನು ಸಿಗ್ತಾರೆ, ಹೊಸ ಹೀರೋನು ಸಿಗ್ತಾರೆ.
ಹ್ಮ್ ಓಕೆ. ಈ ಪ್ರೀವಿಯಸ್ ನೀವು ಆಲ್ಮೋಸ್ಟ್ ರವಿಶಂಕರ್ ಸರ್ ಜೊತೆ 2-3 ಸಿನಿಮಾ ಮಾಡಿದ್ದೀರಾ. ಇದು ಆಲ್ಮೋಸ್ಟ್ ಮೂರನೇದು ನಾಲ್ಕನೇ ಸಿನಿಮಾ ಅನ್ಸುತ್ತೆ ಜೊತೆಗಾರ ಅವ್ರ ಜೊತೆ ಕಾಂಬಿನೇಷನ್.
ಹಾ, ನಂದು ಆಲ್ಮೋಸ್ಟ್ ಇದು 5ನೇ ಸಿನಿಮಾ ಇರ್ಬೇಕು ಅವ್ರು. ಹಾ ಹೌದು.
ಇದ್ರಲ್ಲಿ ಅದೇ ತರ ಅವರಿಂದ ಕಾಮಿಡಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ? ಕಾಮಿಡಿ ಕಮ್ ವಿಲನ್ ಈ
ಏನಂದ್ರೆ ಅದೇ ಸೇಮ್ ಅಧ್ಯಕ್ಷದ ಶಿವರುದ್ರಗೌಡ ಇದ್ರಲ್ಲ ಅದೇ ತರನೇ, ಅದ್ರಲ್ಲಿ ಅವ್ರು ಸೀರಿಯಸ್ ಆಗೇ ಇರ್ತಾರೆ, ಆದ್ರೂ ಆಗ್ತಾ ಇರ್ತಾರೆ ಜನ.
ಸೀರಿಯಸ್ ಆಗಿದ್ದಾರೆ, ಆಮೇಲೆ ನಗ್ತಾ ಇರ್ತಾರೆ. ಹೌದು.
ಇದ್ರಲ್ಲ ಅದೇ ತರನೇ ಅವ್ರು ಏನೇ ಸೀರಿಯಸ್ ಆಗಿ ಇಬ್ರು ಟಗಫರ್ ನಡೀತಾನೆ ಇರುತ್ತೆ.
ಹ್ಮ್
ಅಲ್ಲಿ ಅಧ್ಯಕ್ಷ ಶಿವರುದ್ರಗೌಡ ಹೊಡೆದಾಡ್ತಿದ್ರು, ಇಲ್ಲಿ upadhyaksha ಶಿವರುದ್ರಗೌಡ ಮಧ್ಯೆ ಫೈಟ್ ನಡೀತೆ.
ಹ್ಮ್
ಆ ಫೈಟ್ ಯಾವ ತರ ತಿರ್ಕೊಳ್ಳುತ್ತೆ, ಯಾರು ರೋಲರ್ ಕೋಸ್ಟರ್ ಹೆಂಗೆ ಹೋಗುತ್ತೆ, ಸ್ಕ್ರೀನ್ ಪ್ಲೇ ಎಲ್ಲ ಲಾಕ್ ಆಗ್ತಾರೆ, ಕೊನೆಗೆ ಏನಾಗುತ್ತೆ ಅನ್ನೋದು ಇಂಟ್ರೆಸ್ಟಿಂಗ್, ಬಹಳ ಇಂಟ್ರೆಸ್ಟಿಂಗ್ ಅಂಡ್ ವೆರಿ ಹಿಲೇರಿಯಸ್ ವಿಷಯಗಳಿದೆ.
ಹ್ಮ್ ಟೆಕ್ನಿಕಲಿ ಏನೆಲ್ಲ ಪ್ಲಾನ್ ಮಾಡಿ ಅಂದ್ರೆ ಬೇರೆ ಈಗ ಫಾರ್ ಎಕ್ಸಾಂಪಲ್ ಈ ತರ ಒಂದಷ್ಟು ಇಂಪ್ರೂವೈಸೇಷನ್ ಆಗಿರೋ ಇಂಡಸ್ಟ್ರಿ, ಈಗ ಟೆಕ್ನಿಕಲಿ ಏನೆಲ್ಲ ಚೇಂಜಸ್ ಇಂಪ್ರೂವೈಸೇಷನ್ ಮಾಡಿದ್ರೆ ನೀವು ಪ್ರೀವಿಯಸ್ ಸಿನಿಮಾಗೆ ಕಂಪ್ಯಾರಿಸನ್ ಮಾಡೋದು ನಿಮ್ಮ ಸಿನಿಮಾಗೆ?
ಅಂದ್ರೆ ಏನಾಗುತ್ತೆ, ಟೆಕ್ನಿಕಲಿ ಅಂತ ಮಾತಾಡಕ್ ಶುರು ಆದಾಗ ಎಷ್ಟೋ ತರ ಇದೆ ಮೇಕಿಂಗ್ ಅನ್ನೋದು.
ಹೌದು,
ಈಗ ಬಿಗ್ ಬಡ್ಜೆಟ್ ಚಿಕ್ಕ ಬಡ್ಜೆಟ್ ಆ ತರ ಬರಲ್ಲ, ಯಾವ ಕತೆನ ಯಾವ ರೀತಿ ಮೇಕಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಆಗುತ್ತೆ. ಈ ಕೆಲವು ಮಲಯಾಳಂ ಮೂವೀಸ್ ಬರುತ್ತೆ ನೋಡಿದಿರ, ಸುಮ್ಮನೆ steady block steady block steady block, ಆ ಕಂಟೆಂಟ್ನ ಹಂಗೆ ಮೇಕಿಂಗ್ ಮಾಡ್ಬೇಕು.
ಕಂಟೆಂಟ್. ಹಾಂ ಹಾಂ ಹ್ಮ್
ಈ ಕತೆಗೆ ಏನ್ ಮೇಕಿಂಗ್ ಮಾಡ್ಬೇಕು ಅದನ್ನೇ ಮಾಡಿದ್ವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ನನ್ಗೆ ಎಲ್ಲಾ ಕಾಮಿಡಿಯನ್ಸ್ನು ಆಕ್ಟ್ ಮಾಡಕ್ ಬಿಟ್ಬಿಟ್ಟು ಎರಡು ಕ್ಯಾಮ್ರಾ ಇಟ್ಟು ಎರಡು ಬ್ಲಾಕ್ ಫಿಕ್ಸ್ ಮಾಡ್ಬಿಟ್ಟು ಅವ್ರನ್ನ ಫ್ರೀಯಾಗಿ ಆಕ್ಟ್ ಮಾಡಕ್ ಬಿಡ್ಬೇಕು. ಇದು ಕಾಮಿಡಿ ಸಿನಿಮಾ, ಅವ್ರು ಪರ್ಫಾರ್ಮ್ ಮಾಡೋದನ್ನ ನಾನು ಕ್ಯಾಪ್ಚರ್ ಮಾಡ್ಬೇಕಷ್ಟೇ. ಆ ಕ್ಯಾಪ್ಚರ್ಗೆ ಏನ್ ಲೈಟಿಂಗ್ ಏನ್ ಬ್ಯೂಟಿ ಫಿಕ್ಸ್ ಮಾಡ್ತೀವಿ ಅನ್ನೋದಷ್ಟೇ ಮ್ಯಾಟರ್ ಆಗುತ್ತೆ. ಆಕ್ಷನ್ ಮೂವಿ ಆದ್ರೆ ತಗೋ ಇಟ್ಟು ಇವ್ರಿಗೊಂದು ಕ್ಲೋಸ್ ಅವ್ರಿಗೊಂದು ಕ್ಲೋಸ್ ಕೊಡು ಬಿಲ್ಡಪ್ ಒಂದು ಬೇಜಾನ್ ತೆಗೆದ್ಬಿಡು ಶಾರ್ಟ್ಗಳು.
ಹ್ಮ್
ಸೊ ಇಲ್ಲ ಆ ಥರ ಬರಲ್ಲ. ಇಲ್ಲ ಅವ್ರಿಗೆ ಪರ್ಫಾರ್ಮ್ ಮಾಡ್ಬೇಕು. ಕಾಮಿಡಿ ಸಿನಿಮಾಲಿ ಆರ್ಟಿಸ್ಟಿಗೆ ಬಿಟ್ಬಿಡ್ಬೇಕು.
ಹ್ಮ್
ಆರ್ಟಿಸ್ಟ್ ಆಕ್ಟ್ ಮಾಡೋದು ಅವ್ರ ಮೂವ್ಮೆಂಟ್ ನೋಡ್ಕೊಂಡು ರಿಸ್ಟ್ರಿಕ್ಟ್ ಮಾಡಬಾರ್ದು ಕಾಮಿಡಿ ಸಿನಿಮಾಲಿ.
ಹ್ಮ್ ಹ್ಮ್
ಅದು ನಾನು ಹೆಂಗೆ ಕ್ಯಾಪ್ಚರ್ ಮಾಡ್ತೀನಿ ಅಂತ ನಾನು ಕ್ಯಾಮ್ರಾನ ಡಿಸ್ಕಸ್ ಮಾಡಿ ಅದನ್ನ ಕ್ಯಾಪ್ಚರ್ ಮಾಡ್ತಾ ಬರ್ಬೇಕು.
ಹ್ಮ್
ಸೊ ಆ ರೀತಿ ಸಿನಿಮಾ ವರ್ಕ್ ಮಾಡ್ಕೊಂಡು ಹೋಗಿದ್ವಿ. ಇಲ್ಲಾಂದ್ರೆ ಕಟ್ಟು ಕಟ್ಟೋದ್ರೆ ಆ ಕಾಮಿಡಿಗಳು ಪಂಚ ಆಗಲ್ಲ,
ಎಕ್ಸಾಕ್ಟ್ಲಿ. ಹೌದು, ಅಂದ್ರೆ ಆ ಫ್ಲೋ ಬರಲ್ಲ. ಎಕ್ಸಾಕ್ಟ್ಲಿ.
ಖಂಡಿತ ಬರಲ್ಲ.
ಹೌದೌದು ಸರ್, ಈ ಸಾಂಗ್ಸ್ ಬಗ್ಗೆ ಹೇಳಿದ್ರೆ ಒಳ್ಳೆ ವಂಡರ್ಫುಲ್ ಹಿಟ್ ಆಗಿರೋಂಥ ನನಗೆ ನೀನು ಇರ್ಬೋದು, ಟೈಟ್ಲು ಸಾಂಗ್ ಇರ್ಬೋದು, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹೌದು
ಈ ಸಾಂಗ್ಗಳ್ದು ಹೆಂಗೆ ಸರ್? ಯಾಕಂದ್ರೆ ಆಲ್ಮೋಸ್ಟ್ ಅಧ್ಯಕ್ಷ ಅಷ್ಟೇ ಒಂದು ಕ್ಲೋಸ್ ಅಪ್ ನಿಮ್ಗೆ ರೀಚ್ ಆಗ್ಬಿಟ್ಟಿದೆ ಜನಕ್ಕೆ ಆಲ್ರೆಡಿ.
ಹೌದು.
ಹೆಂಗ್ ಏನಂತೀರಾ ಆ ಸಾಂಗ್ಗಳು?
ಅಂದ್ರೆ ನಮ್ಗೆ ಆಸ್ಥಾನ ಕವಿಗಳಾಗಿ ನಮ್ಮ ಅರ್ಜುನ್ ಜನ್ಯ ಇದ್ದಾರೆ. ಯಾಕೆ ನಂದೆಲ್ಲ ಸಿನಿಮಾನು ಅವರೇ ಮಾಡ್ಕೊಂಡು, ಆಮೇಲೆ ಅಧ್ಯಕ್ಷನ ಅವರೇ ಮಾಡಿದ್ರು.
ಹೌದು. ಹ್ಮ್
ಸೊ ಅವ್ರಿಗೊಂದು ಚಾಲೆಂಜ್ ಇತ್ತು, ಅಧ್ಯಕ್ಷದಲ್ಲ ಆಲ್ಬಮೇ ದೊಡ್ಡ ಹಿಟ್.
ಹೌದು.
ಸೊ ಇದ್ರಲ್ಲ ಬಟ್ ಏನಂದ್ರೆ ಅಧ್ಯಕ್ಷದಲ್ಲಿ ಜಾಸ್ತಿ ಸಾಂಗ್ಸ್ ಇತ್ತು, ಮೋರ್ ದೆನ್ 5 ಸಾಂಗ್ಸ್ ಏನೋ ಇತ್ತು ಅದ್ರಲ್ಲಿ.
ಹ್ಮ್ ಹೌದು.
ನಮ್ಮಲ್ಲಿ 3 ಸಾಂಗ್ ಇದ್ದಿದ್ದು, ಇದ್ರಲ್ಲಿ ಚಾಲೆಂಜ್ ಇತ್ತು. ಆ 3 ಸಾಂಗ್ನ ಅವ್ರು ಒಳ್ಳೆ ಇಟ್ಕೊಡ್ಬೇಕಂತ ಮಾಡಿದ್ರು. ಅದ್ರಲ್ಲಿ ದೊಡ್ಡ ಮಟ್ಟದಲ್ಲಿ ಮೆಲೋಡಿ ಸಾಂಗ್ ನೆಕ್ಸ್ಟ್ ಲೆವೆಲ್ಗೆ ಈಗ ಮೋರ್ ದೆನ್ 7 ಮಿಲಿಯನ್ಸ್ ಏನೋ ಹೋಗ್ತಾ ಇದೆ ರನ್ನಿಂಗ್.
ಹ್ಮ್ ಹ್ಮ್
ಸೊ ಅದೇ ನಮ್ಗೆ ಇನ್ವಿಟೇಷನ್ ಇದ್ದಂಗೆ ಆಡಿಯನ್ಸ್ಗೆ.
ಬಿಗ್ಗೆಸ್ಟ್ ಇನ್ವೆಸ್ಟೇಷನ್ ಅದು. ಹೌದು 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 ಹೌದು.
ಹೌದೌದು. ಸೊ ಆಡಿಯೋ ತುಂಬಾ ಚೆನ್ನಾಗಿ ಕ್ಲಿಕ್ ಆಗಿದೆ. ಅದು ಕ್ರೆಡಿಟ್ ಗೋಸ್ ಟು ಅರ್ಜುನ್ ಜನ್ಯ, ಆಮೇಲೆ ಲಿರಿಕ್ಸ್ ರೈಟರ್ಸ್, ಸಿಂಗರ್ಸ್ ಎಲ್ರು.
ಹ್ಮ್ ಹ್ಮ್ ಓಕೆ ಸರ್, ಈ ಚೀತು ಸಂಘ ಈ ತರ ಸಂಘಗಳೆಲ್ಲ ಇರುತ್ತೆ, ನೀವು ಯಾವ್ದನ ಈ ತರ ಸಂಘಗಳ ಬಗ್ಗೆ ಎಲ್ಲ ಕೇಳಿ ಏನಾದ್ರು ಆ ಥರ ಏನಾದ್ರು ಪ್ಲಾನ್ ಮಾಡ್ಕೊಂಡು ಈ ರಿಸರ್ಚ್ ಕಾಮಿಡಿಯಾಗಿ?
ಅಲ್ಲ, ನಾವು ಚೈಲ್ಡ್ಹುಡ್ ಇಂದನೂ ನಾವು ನೋಡ್ತಾ ಇದ್ವಲ್ಲ, ಒಂದು ಟೈಮ್ ಶುರು ಆಯ್ತು ಕ್ರಿಕೆಟ್ ಕ್ರೇಜ್.
ಹಾ
ನಾವು ಹೈಸ್ಕೂಲು PU ಎಲ್ಲ ಅವಾಗ ಯಾವಾಗ ಮಾಡ್ರು ಗೆಳೆಯರ ಬಳಗ, ಎಲ್ಲೋದ್ರು ಯಾವ ಸರ್ಕಲ್ಗೆ ಹೋದ್ರು ಒಂದು 2 ರೋಡ್ ಕ್ರಾಸ್ ಮಾಡಿದ್ರು ಆ ಬಳಗ ಈ ಬಳಗ ಬಸವೇಶ್ವರ ಬಳಗ ಈ ತರ ಒಂದಷ್ಟು ಏನೇನೋ ಇರೋದು.
ಹಾ ಹೌದು. ಹ್ಮ್ ಹ್ಮ್
ಆ ಹುಡುಗರ್ಗು ಈ ಹುಡುಗರು ಕಿರಿಕು ತರ್ಲೆ, ಆ ಏರಿಯಾದವ್ರು ಯಾರೋ ದೊಡ್ಡ ಮನುಷ್ಯ ಬರೋದು ಮಧ್ಯದಲ್ಲಿ, ಇಂಥವೆಲ್ಲ ನಮ್ಮ ತಲೆ ಬಹಳ ನೋಡಿದ್ವಿ, ತಲೆ ಒಳಗೆ ಇತ್ತು ಕೂಡ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ನನ್ಗೆ ಇಲ್ಲಿ ಚೀತು ಸಂಘ ಈ ತರ್ಲೆ ಕರಗಳು ಏನೇನ್ ಮಾಡ್ಬೋದು, ಇದಕ್ಕೆ ಅಡ್ಗಲಕ್ಕ ಕಾಯಪ್ಪ ಏನೇನ್ ಮಾಡ್ಬೋದು, ಶಿವರುದ್ರಗೌಡ ಒಂದು ಪಾತ್ರ, ಅವನ್ ಒಳ್ಳೆ ಕೆಲಸಗಳನ್ನ ಇವ್ರು ಎಷ್ಟು ಅಂದ್ರೆ ಫ್ರೆಶ್ ಕಂಟೆಂಟ್ಗಳು ಕೊಡ್ತಾ ತರ್ಲೆಗಳು ಮಾಡ್ತಾ ಹೆಂಗೆ ಅದನ್ನ ಡೆಸ್ಟ್ರಾಯ್ ಮಾಡ್ಬೋದು ಇವ್ರು ಅವ್ರ ಪ್ಲಾನ್ಗಳು, ಆ ಥರದ್ದೆಲ್ಲ ಮಾಡೋದಕ್ಕೆ ನಮ್ಮ ಎಕ್ಸ್ಪೀರಿಯನ್ಸ್ಗಳು ಅದು.
ಹ್ಮ್ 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 ಹ್ಮ್
ನಾವು ಕ್ರಿಕೆಟ್ ಟೂರ್ನಮೆಂಟ್ಗೆಲ್ಲ ಹೋಗ್ತಿದ್ವಿ, ಅಲ್ಲಿ ಹೊಡೆದಾಟ ಗಲಾಟೆ ತರ್ಲೆಗಳು ಆ ಏಜ್ ಅಲ್ಲಿ.
ಹ್ಮ್ ಹ್ಮ್ ಹೌದು,
ಸೊ ಅವೆಲ್ಲ ಇಲ್ಲಿ ತರೋದಕ್ಕೆ ನನ್ಗೆ ಈಸಿ ಆಯ್ತು.
ಎಕ್ಸಾಕ್ಟ್ಲಿ. ಏನಕ್ಕೆ ಈ ಪ್ರಶ್ನೆ ಕೇಳಿದೆ ನಾನು ಅಂದ್ರೆ, ನಿಮ್ಮ ಸಿನಿಮಾಗಳು ನಾನು ಅಬ್ಸರ್ವ್ ಮಾಡಿದ ರೀತಿಗೆ ರ್ಯಾಂಬೋಲ್ ಇರ್ಬೋದು, ಮತ್ತೆ ಈಗ ಈರುಳ್ಳಿ ಇರ್ಬೋದು, ಅಂದ್ರೆ ಕಾಮಿಡಿ, ಕೃಷ್ಣ ರೂಕ್ ಇರ್ಬೋದು, ಕಾಮಿಡಿನ ಎಲ್ಲೋ ಟಚ್ ಕೊಟ್ಟಿರೋ ಅದು ಪಂಚ್ ಇರುತ್ತೆ ಎಲ್ಲಾದ್ರೂ ಒಂದ್ ಕಡೆ. ನಿಮಗೆ ಕಾಮಿಡಿ ಈ ತರ ಒಂದು ಸೆನ್ಸು ಎಲ್ಲರಿಗೂ ಬರಲ್ಲ, ಅದನ್ನೇ ಒಂದು ಸ್ಪಾನ್ಸರ್ ಅದು. ನಿಮ್ಗೆ ಈ ತರ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ಇದರಲ್ಲಿ ಏನಾದ್ರು ಒಂದು ಕಾಲೇಜ್ ಡೇಸು ಅಥವಾ ಸ್ಕೂಲ್ ಡೇಸ್ ಎಲ್ಲ ಅನ್ನೋದಿರುತ್ತೆ, ಹೆಂಗೆ ಇದೆಲ್ಲ ಬಂದಿದೆ ನಿಮ್ಗೆ?
ಆಕ್ಚುಲಿ ನನ್ಗೆ ಬೈ ಬರ್ತ್ ನಂಗೆ ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ.
ಓಹ್, ಸೂಪರ್.
ನಾವ್ ಎಲ್ಲಿ ಕೂತ್ರು ಫ್ರೆಂಡ್ ಸರ್ಕಲ್ ಎಲ್ಲಿ ಕೂತ್ರು ಇವತ್ತಿಗೂ ಅವತ್ತಿಂದ ಇವತ್ತವರೆಗೂ ಎನಿ ಟೇಬಲ್ ಎನಿ ಪಾರ್ಟೀಸ್ ಇಲ್ಲ ಫ್ರೆಂಡ್ಸ್ ಸೇರ್ತೀವಿ ಗೆದರ್ ಆಗ್ತಾರೆ ಅಂದ್ರೆ ಅಲ್ಲಿ ನಾನು ಬರಲ್ಲ ಅಂದ್ರೆ ಎಲ್ರಿಗೂ ಬೇಜಾರು.
ಹ್ಮ್
ಯಾಕಂದ್ರೆ I am a very good ಸಂಜೆ ಮೇಲೆ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಬಿಡಿ ಅದು.
ಹ್ಮ್ ಸಂಜೆ ಮೇಲೆ, ಸಂಜೆ ಮೇಲೆ ಬೇರೆ ತರ.
ಸಂಜೆ ಮೇಲೆ next level entertainment.
ಹ
Any time ನಾವೆಲ್ಲ ಸೇರ್ತೀವಿ ಅಂದ್ರೆ ನಾನು ಇಲ್ಲ ಅಂದ್ರೆ ಯಾರು ಸೇರಲ್ಲ.
ಹ
ಯಾಕಂದ್ರೆ ನಾನು ಸೇರಿದ್ರೆ ಅದ್ ನಾನು ತುಂಬಾ ಎಂಟರ್ಟೈನ್ ಮಾಡ್ತೀನಿ, ತುಂಬಾ ಫನ್ ಮಾಡ್ತೀನಿ, ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ. ಆಕ್ಚುಲಿ ಇಲ್ಲಿ ನಾನು ಅಷ್ಟು ಮಾಡಲ್ಲ, ಯಾಕಂದ್ರೆ ಇಲ್ಲಿ ನಿರ್ದೇಶಕ ಅಂತ ಜನ ನೋಡ್ತಿರ್ತಾರೆ, ಆ ಒಂದು ತೂಕ ಇರ್ಲಿ ಅಂದ್ಬಿಟ್ಟು ನಾನು ಮೇಂಟೈನ್ ಮಾಡ್ತೀನಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು.
ಹ್ಮ್ ಕಂಟ್ರೋಲ್ ಮಾಡ್ತೀವಿ.
ಇಲ್ಲ ಅಂದ್ರೆ ನಾನು ಇಲ್ಲೂ ಫನ್ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಸರ್, ಪ್ರತಿ ಸಿನಿಮಾದಲ್ಲೂ ನೀವು ಅಂದ್ರೆ ಬಿಗ್ ಸ್ಟಾರ್ಸ್ಗಳ ಜೊತೆ ಅಂದ್ರೆ ಏನೋ ಮಾಡಿದ್ರೆ, ಅಂದ್ರೆ ಬಿಗ್ ಸ್ಟಾರ್ಸ್ ಅಂತ ನಾನು ಆ ಥರ ಹೇಳ್ತೀರ, ಪ್ರತಿ ಸಿನಿಮಾದಲ್ಲೂ ಒಂದೊಂದು ಹೊಸದ ಏನಾದ್ರು ಟ್ರೈ ಮಾಡಿದ್ದೀರಾ, ಹೊಸತನ ಅನ್ನೋದು ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ? ಯಾವಾಗ ನಿಮ್ಗೆ ಏನಾದ್ರು ಡ್ರೀಮ್ ಇದೆಯಾ ಈ ಬಿಗ್ ಸ್ಟಾರ್ಸ್ನ ನಾನು ಶೂಟ್ ಮಾಡಬೇಕು, ನನ್ನ ಕ್ಯಾಮ್ರಾ ಸರಿ ಹಿಡಿಬೇಕು ಅಂತ?
100% ಇದೆ.
ಹಾಂ.
ಅದ್ರಲ್ಲಿ ಬಿಗ್ ಸ್ಟಾರ್ಸ್ ಜೊತೆ ಮಾಡ್ಬೇಕು ಅನ್ನೋದು ಎಲ್ಲರ ಹತ್ರನೂ ಇಷ್ಟ ಇದೆ. ಈಗ ಪ್ರತಿಯೊಬ್ರು ಸ್ಟಾರ್ಸ್ ನೋಡ್ತಿರೋ ಅವ್ರಲ್ಲಿ ಬೇರೆ ಬೇರೆದ್ ಏನೋ ವಿಷಯಗಳು ನಮ್ಗೆ ತುಂಬಾ ಇಷ್ಟ ಆಗ್ತಿರುತ್ತೆ.
ಹ್ಮ್
ಒಬ್ರನ್ನ ಸುಮ್ಮನೆ ಸ್ಕ್ರೀನ್ ಅಲ್ಲಿ ನೋಡಕ್ಕೆ ಹೆಂಗಿದಾರಲ್ಲ ಅನ್ಸುತ್ತೆ, ಇನ್ನೊಬ್ರು ಏನ್ ವಾಯ್ಸ್ ಏನ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ, ಇನ್ನೊಬ್ರದ್ದು ಏನೋ ಅವರೆಲ್ಲ ನೋಡಿದಾಗ ನಾವು ಇವ್ರನ್ನ ಬೇರೆನೋ ಬರೀಬೇಕು ಬೇರೆನೋ ಮಾಡ್ಬೇಕು ಅನ್ನೋ ಕನಸು ಎಲ್ಲ ಪ್ರತಿಯೊಬ್ಬರು ನಿರ್ದೇಶಕನಿಗೆ ಇರುತ್ತೆ, ನನಗೂ ಇರುತ್ತೆ.
ಹ್ಮ್ ಹ್ಮ್
ಸೊ ಅದೆಲ್ಲ ಕಾಲಾವಕಾಶ ಕೂಡ್ ಬರ್ಬೇಕು, ಕೆಲಸಗಳು ಆಗ್ಬೇಕು.
ಹ್ಮ್
ಆ ಥರ ಕತೆಗಳು ತುಂಬಾ ಬರ್ದಿಟ್ಟಿದ್ದೀನಿ ನಾನು, ತುಂಬಾ ಕತೆಗಳಿದೆ, ಪ್ರತಿಯೊಬ್ರು ಸ್ಟಾರ್ಗೂ ಮಾಡೋಷ್ಟು ಕತೆಗಳು ಬರ್ದಿಟ್ಟಿದ್ದೀನಿ.
ಹ್ಮ್ ಓ ಸೂಪರ್.
ಆದ್ರೆ ಏನಂದ್ರೆ ಅದು ಕಾಲಾವಕಾಶ ಎಲ್ಲ ಕೂಡ್ ಬರ್ಬೇಕು ಅಂತಾರಲ್ಲ, ಅದು ಕೂಡ್ ಬರ್ಬೇಕಷ್ಟೇ.
ಹ್ಮ್ ಹ್ಮ್
ಕೂಡ್ ಬಂದ್ರೆ ಖಂಡಿತ ಮಾಡೇ ಮಾಡ್ತೀನಿ ಕೆಲಸ.
ಯಾರು ಈಗೇನೋ ಸ್ಟಾರ್ ಡೇಟ್ ಸಿಕ್ತು ಅಂದ್ರೆ ಯಾರ ಜೊತೆ ಮಾಡಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಆ ಥರ ಇಲ್ಲ, ಇವರೇ ಪರ್ಟಿಕ್ಯುಲರ್ ಅಂತ ಎಲ್ಲರ ಜೊತೆ ಮಾಡಕ್ ನನ್ಗೆ ಇಷ್ಟ.
ಎಲ್ಲರ ಜೊತೆ.
ಅದ್ ನೋಡ್ರಿ ಎಷ್ಟು ನಾವು ಕಿರಾತಕ ಮಾಡಿದ್ವಲ್ಲ, ಮಾಡ್ತಿದ್ವಿ, ಆಲ್ಮೋಸ್ಟ್ 20 ಡೇಸ್ ಶೂಟ್ ಆಗಿತ್ತು ಕೂಡ.
ಹೌದು.
ಆದ್ರೆ ಏನಂದ್ರೆ ಅನ್ಫಾರ್ಚುನೇಟ್ಲಿ ಅವ್ರದ್ದು ಮಾರ್ಕೆಟ್ ವೈಸ್ ಅವ್ರದ್ದೊಂದು ಸ್ಟೇಟಸ್ ಬೇರೆ ಲೆವೆಲ್ಗೆ ಹೋಯ್ತು.
ಹ್ಮ್ ಹ್ಮ್ ಹೌದು.
ಸೊ ಹಾಗಾಗಿ ಅದನ್ನ ಡ್ರಾಪ್ ಮಾಡ್ಬೇಕಾಯ್ತು. ಅಂದ್ರೆ ಅವರ ಮಾರ್ಕೆಟ್ ಬರೀ ಕರ್ನಾಟಕಕ್ಕೆ ಸೀಮಿತ ಆಗ್ಲಿಲ್ಲ, ಭಾರತದಾದ್ಯಂತ ಹೋಯ್ತು.
ಹ್ಮ್
ಜೊತೆಲಿ ಒಬ್ರು ಕನ್ನಡಿಗರು ನಮ್ಮ ಸ್ಟಾರ್ ಅಲ್ಲಿವರೆಗೂ ನಮ್ಮ ಕನ್ನಡ ಇಂಡಸ್ಟ್ರಿನ ಅಂದ್ರೆ ಅವರು ರೆಪ್ರೆಸೆಂಟ್ ಮಾಡ್ತಿದಾರಲ್ಲ ಅಂತ ನೋಡಿದ್ರೆ ನಮಗೆ ಖುಷಿ.
ಹ್ಮ್ ಹೌದು. ಹ್ಮ್
ಸೊ ನಮ್ಗೆ ಅವ್ರ ಜೊತೆ ಕೆಲಸ ಸಿಕ್ಕಿಲ್ಲ ಅನ್ನೋದು ಬೇಜಾರು ಹೌದು, ಆದ್ರೆ ಅವ್ರು ಆ ಲೆವೆಲ್ಗೆ ಹೋಗಿದ್ದಾರೆ ಅನ್ನೋದು ಹೆಮ್ಮೆನೂ ಹೌದು.
ಅದಿದೆಯಾ ಸರ್, ಆ ರಿಗ್ರೆಟ್ ಇದೆಯಾ ಸರ್ ನಿಮ್ಗೆ? ಅಂದ್ರೆ 20 ಡೇಸ್ ಶೂಟ್ ಮಾಡ್ದು ಈ ತರ ಆಗೋಯ್ತು ಅನ್ನೋದು? ಹ್ಮ್ ಹ್ಮ್ ಹ್ಮ್
ಇಲ್ಲ, ಆ ಥರದ್ದು ಯಾವತ್ತೂ ಇಲ್ಲ ನನ್ಗೆ.
ಯಾಕಂದ್ರೆ ಅವ್ರು ಮೀರಿದ್ದು ಒಬ್ರು ಸಾಧನೆ ಮಾಡ್ಬೇಕಾದ್ರೆ ನಾನು ಸ್ವಾರ್ಥಿ ಆಗಕ್ಕಾಗಲ್ಲ.
ಹ್ಮ್
ಅಯ್ಯೋ ನನ್ ಮಾಡ್ಬೇಕಿತ್ತು, ಇಲ್ಲೇ ಇರ್ಬೇಕಿತ್ತು, ಚೆನ್ನಾಗಿರೋದು ಅಂತ ಅನ್ನಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ರು ಆ ಲೆವೆಲ್ಗೆ ಹೋಗ್ತಾವ್ರೆ ಅಂದ್ಮೇಲೆ ಇನ್ನೂ ಖುಷಿ, ಇನ್ನೊಂದಷ್ಟು ಜನ ಹೋಗ್ಲಿ.
ಹ್ಮ್ ಹ್ಮ್
ಇವತ್ತ ಆ ಥರ ಹೋಗಿದ್ದಕ್ಕೆ ತಾನೆ ಇವತ್ತು ಇಷ್ಟೊಂದು ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಮಾಡಕ್ ಶುರು ಮಾಡಿದ್ದಾರೆ ಎಲ್ರು.
ಹೌದೌದು. ಹ್ಮ್
ಮಾರ್ಕೆಟ್ ದೊಡ್ಡದಾಗಿದೆ, ಅಕ್ಕ ಸ್ಟೇಟ್ ಅವರೆಲ್ಲ ಕನ್ನಡ ಇಂಡಸ್ಟ್ರಿ, ಕನ್ನಡ ಟೆಕ್ನಿಷಿಯನ್ಸ್, ಕನ್ನಡ ಆರ್ಟಿಸ್ಟ್ಗಳು ಬಹಳ ವಿಷಯಗಳು ಇರೋಂಥವ್ರು ಇದ್ದಾರೆ ಅಂತ ನೋಡ್ತಿದ್ದಾರೆ ಅಂದ್ರೆ ಆ ಥರ ಏನೋ ಪ್ರಯತ್ನಗಳು, ಪ್ರಯೋಗಗಳು ಸಕ್ಸಸ್ ಆದಾಗ ತಾನೆ.
ಹ್ಮ್ ಹೌದು.
ಅವಾಗ ನಾವೇನೋ ಕೂತ್ಕೊಂಡ್ರೆ ನಮ್ಗೆ ಬಿಟ್ಟೋದ್ರು ಆ ಥರ ಮಾತಾಡೋದು ತಪ್ಪಾಗ್ಬಿಡುತ್ತೆ.
ಹ್ಮ್ ಸರ್, ಇಂಡಸ್ಟ್ರಿಗೆ ಯಾವ ಥರ ಸಿನಿಮಾ ಬಂದಾಗ ಒಂದು ಬೂಸ್ಟಪ್ ಆಗ್ಬೋದು ನಿಮ್ಮ ಪ್ರಕಾರ, ನೀವು ಅಬ್ಸರ್ವ್ ಈ ಸ್ಕೇಲಲ್ಲಿ?
ಇಲ್ಲ, ಇದೇ ಥರ ಅಂತ ಯಾವತ್ತೂ ಹೇಳಕ್ಕಾಗಲ್ಲ.
ಹ್ಮ್
ಇದೇ ಥರನ ಸಕ್ಸಸ್ ಆಗ್ಬೇಕು ದೊಡ್ಡ ಮಟ್ಟದಲ್ಲಿ.
ಹ್ಮ್
ಇವಾಗ KGF ಮಾಡಿದ್ರು, ಅದು ಬೇರೆದೇ ಜನರು ಬೇರೆದೇ ಒಂದು ಗ್ರ್ಯಾಂಡಿಯರ್ನೆಸ್ ತೋರಿಸಿದ್ರು ಸ್ಕ್ರೀನ್ ಮೇಲೆ.
ಹೌದು.
ಅದ್ರ ಆಕ್ಷನ್ ಕನ್ನಡ ಇಂಡಸ್ಟ್ರಿಗೆ ಅದು ಹೊಸ ಥರ ಇತ್ತು.
ಹ್ಮ್
ನೆಕ್ಸ್ಟ್ ನೋಡ್ರೆ ಕಾಂತಾರ, ಅದೇ ಬೇರೆ, ಅದು ಹಿಟ್ಟಾಯ್ತು.
ಹೌದು.
ಸಕ್ಸಸ್ ಆಗ್ಬೇಕಷ್ಟೇ. ಈ ಮುಂಗಾರು ಮಳೆ ದುನಿಯಾ ಬಂದಾಗ ದುನಿಯಾನೇ ಎರಡು ಕಾಂಟ್ರಾಸ್ಟ್, ದುನಿಯಾನೇ ಬೇರೆ, ಮುಂಗಾರು ಮಳೆನೇ ಬೇರೆ.
ಹೌದು. ಬಟ್ ಅಲ್ಲಿ ಇದ್ದಿದ್ದ ಪ್ರೀತಿ ಅಷ್ಟೇ. ಹ್ಮ್ ಹ್ಮ್
ಹಾ, ಎರಡು ಲವ್ ಇತ್ತು. ಆದ್ರೆ ಇದು ರಾ, ಅದು ಫುಲ್ ಸ್ಮೂತ್, ಒಂದು ಲೈಟ್ ಹಾರ್ಟೆಡ್ ಫೀಲ್ ಇರೋಂಥ ಮೂವಿ.
ಡೀಸೆಂಟ್. ಹ್ಮ್
ಸೊ ಆಗಿದ್ದಾಗ ಇದೇ ಜನರು ಇದೇ ಸಿನಿಮಾ ಬರ್ಬೇಕು, RR ಬರ್ಬೇಕು, ಆಕ್ಷನ್ ಬರ್ಬೇಕು, ಲವೇ ಬರ್ಬೇಕು ಅಂತೇನಿಲ್ಲ. ಯಾವುದೇ ಬರೆದ್ರು ಅದ್ರಲ್ಲಿ ಏನಾದ್ರು ಹೊಸದಾಗಿ ನಾವು ಬರಿಬೇಕು ಕಂಟೆಂಟ್, ಹೊಸತನ ಅದ್ರಲ್ಲಿ ಇರ್ಬೇಕು.
ಹ್ಮ್ ಹ್ಮ್
ಆವಾಗ ಜನ ನೋಡ್ತಾರೆ. ಆಮೇಲೆ ನಾಲ್ಕು ಜನ ಕನೆಕ್ಟ್ ಆಗ್ಬೇಕು. ಅದು ಕನೆಕ್ಟ್ ಆದ್ರೆ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ನೀವು ದೊಡ್ಡ ಬಜೆಟ್ ಅಲ್ಲೇ ಸಿನಿಮಾ ಮಾಡ್ಲಿ, ಕನೆಕ್ಟ್ ಆಗ್ಲಿಲ್ವಾ ಆ ಸಿನಿಮಾ ಅಂತ ಎಕ್ಸಾಂಪಲ್ಸ್ ಎಷ್ಟಿದೆ, ಎಷ್ಟೋ ಎಕ್ಸಾಂಪಲ್ಸ್ ಇದಿಲ್ಲ.
ನಿಮ್ಮ ಡ್ರೀಮ್. ಹಾ, ಪ್ರಯತ್ನನೇ ವೇಸ್ಟ್ ಆಗ್ಬಿಡುತ್ತೆ.
ದೊಡ್ಡ ದೊಡ್ಡ ಬಿಗ್ ಬಜೆಟ್ ಮಾಡ್ತಾರೆ, ಕನೆಕ್ಟ್ ಆಗಲ್ಲ ಆಡಿಯನ್ಸ್.
ಹ್ಮ್ ಹ್ಮ್ ಹ್ಮ್
ಕೆಲವು ಸ್ಮಾಲ್ ಬಜೆಟ್ ಆಗಿರುತ್ತೆ, ಕನೆಕ್ಟ್ ಆಗದೆ ಅದು ದೊಡ್ಡ ಸಿನಿಮಾಗಿನ ಜಾಸ್ತಿ ರಿಕವರ್ ಆಗಿರೋದು ಬಿಸ್ನೆಸ್ ನೋಡಿದ್ದೀವಿ ನಾವು.
ಎಕ್ಸಾಕ್ಟ್. ಹೌದು ಹೌದು ಹೌದು. ಎಕ್ಸಾಕ್ಟ್ಲಿ. ನಿಮಗೆ ಡೈರೆಕ್ಷನ್ ಅಂತ ನಾನು ಹೇಳೋದು ಇಷ್ಟಪಟ್ಟಾಗ ಈ ಸ್ಟಾರ್ಗಳು ಅಂತ ಅಲ್ಲ, ಕಂಟೆಂಟ್ ವೈಸ್ ಈಗೆಲ್ಲ ಕಂಟೆಂಟು ಅದು ಇದು ಅಂತ ಹೇಳ್ತಾರೆ. ನೀವು ಕಂಟೆಂಟ್ ಮೇಲೆ ತುಂಬ ವರ್ಕ್ ಮಾಡಿದ್ರೆ, ಯಾಕಂದ್ರೆ ಪ್ರೀವಿಯಸ್ ಸಿನಿಮಾಗಳು ಒಂದಷ್ಟು ನೋಡಿದ್ದೀನಿ. ಈಗ ಈ ಕಂಟೆಂಟ್ ವಿಚಾರಗಳು ಈ ನಮ್ಮ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಕಂಟೆಂಟ್ ನಡೀತಾ ಇದೆ, ಅದು ಓಕೆ, ಅದು ಸೆಕೆಂಡ್ರಿ. ಈ ಕಂಟೆಂಟೇ ಮಾಡ್ಕೊಂಡು ಹೋಗ್ಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಎಷ್ಟೋ ಎಂಟರ್ಟೈನ್ಮೆಂಟ್ ಬಿಟ್ಬಿಡ್ತಾರೆ, ಸಿನಿಮಾನೇ ಏನೋ ಅನ್ಕೊಂಡ್ಬಿಡ್ತಾರೆ, ಅವರೇ ಏನೋ ಜಡ್ಜ್ ಮಾಡೋಕೆ ಇಷ್ಟಪಡ್ತಾರೆ. ಅಸೆ ಇದಾಗಿ ಕಂಟೆಂಟ್ ಮುಖ್ಯನಾ ಅಥವಾ ಎಂಟರ್ಟೈನ್ಮೆಂಟ್ ಕೊಡೋದು ಮುಖ್ಯ?
ಎಂಟರ್ಟೈನ್ಮೆಂಟ್ ಕೊಡೋದು ಮುಖ್ಯ, ಆದ್ರೆ ಅದ್ರೊಳಗೆ ಒಂದು ಕಂಟೆಂಟ್ ಇರಲೇಬೇಕು.
ಹ್ಮ್
ಕಂಟೆಂಟ್ ಇಲ್ಲದೆ ಏನ್ ಎಂಟರ್ಟೈನ್ ಮಾಡಿದ್ರು ಜನ ಕನೆಕ್ಟ್ ಆಗಲ್ಲ.
ಹ್ಮ್
ಸೊ ಕಂಟೆಂಟ್ ಅಂದ್ರೆ ಏನು? ಒಂದು ವಿಷಯ, ಆ ವಿಷಯ ಇರಲೇಬೇಕು, ಒಂದು ಕತೆ ಇರಲೇಬೇಕು.
ಹೌದು.
ಏನೇ ಇಲ್ಲ ಇಡೀ ಸಿನಿಮಾ ಏನೇನೋ ಟೈಮ್ ಪಾಸ್, ಒಂದೊಂದು ಸೀನು ಕಾಮಿಡಿ ಕಾಮಿಡಿ ಮಾಡ್ಕೊಂಡೋಗಿ ನಗ್ತಾನೆ ನಗ್ತಾನೆ ಓಕೆ, ಎದ್ದೋಬೇಕಾರೆ ಎಲ್ಲ ಬೋರ್ ಹೊಡಿತಂದ್ರೆ ಏನೂ ಇರ್ಲಿಲ್ಲ ವಿಷಯ, ಏನ್ ಹೇಳಿದಾನಂತ ಅರ್ಥ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇನ್ ಹೇಳ್ತೀವಿ, ಹೇಳಕ್ ಕೊಟ್ಟಿದ್ವಿ ಅದನ್ನ ಹೇಳಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಎಂಟರ್ಟೈನ್ಮೆಂಟ್ ಮುಖಾಂತರ ಹೇಳ್ತೀವಿ ಅಂದ್ರೆ ಅದು ಆಕ್ಷನ್ ಒಂದು ಎಂಟರ್ಟೈನ್ಮೆಂಟ್, ಫನ್ ಒಂದು ಎಂಟರ್ಟೈನ್ಮೆಂಟ್, ಇಲ್ಲ ಎಮೋಷನಲ್ ಹೇಳೋದು ಅದು ಒಂದು ಎಂಟರ್ಟೈನ್ಮೆಂಟ್.
ಹ್ಮ್ ಹ್ಮ್ ಹೌದು ಹೌದು.
ಸೊ ಹಿಡ್ದಿಡ್ಬೇಕು. ಈಗ ಮೊನ್ನೆ ಒಂದು ಅನಿಮಲ್ ಅನ್ನೋ ಸಿನಿಮಾ 3.5 hour almost ಅವ್ರು ಎಂಗೇಜ್ ಮಾಡಿದ್ರಲ್ಲ, ಒಬ್ಬೊಬ್ರು ಒಂದೊಂದು ರಿವ್ಯೂಸ್ ಇದೆ ಅದ್ರ ಬಗ್ಗೆ, ಅದು ಬೇರೆ ವಿಷಯ, ಅದನ್ನ ಮಾತಾಡೋಷ್ಟು ದೊಡ್ಡ ಇದೇನಲ್ಲ ನಾವು.
ಹ್ಮ್ ಹ್ಮ್ ಹೌದು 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 ಹೌದು. ಡಿಫ್ರೆಂಟ್ ಒಪಿನಿಯನ್ಸ್ ಅಂತಿದೆ. ಹ್ಮ್
ಆದ್ರೆ ಎಂಗೇಜ್ ಮಾಡಿದ್ರ, ಸಕ್ಸಸ್ ಮಾಡಿದ್ರ ಅವ್ರಿಗಿರೋ ಕೆಪಾಸಿಟಿ ಆ ಡೈರೆಕ್ಟರ್ಗೆ.
ಎಕ್ಸಾಕ್ಟ್ಲಿ. ಹೌದು.
ಕೆಲವ್ರಿಗೆ ಅದಿರುತ್ತೆ, ಸ್ಕ್ರಿಪ್ಟ್ ಬರ್ದ ಏನೋ ಒಂದು ಅವ್ರ ರೈಟಿಂಗ್ ಅಲ್ಲ, ಅವ್ರ ಡೈರೆಕ್ಷನ್, ಅವ್ರ ಎಡಿಟಿಂಗ್ ಪ್ಯಾಟರ್ನ್ ಎಲ್ಲ ಎಂಗೇಜ್ ಮಾಡ್ತಾರೆ.
ಹ್ಮ್. ಹೌದು
we should engage audience ಅಷ್ಟೇ.
ಹೌದು
ಒಬ್ಬ ಡೈರೆಕ್ಟರ್ ಆಡಿಯನ್ಸ್ನ ಎಂಗೇಜ್ ಮಾಡ್ಬೇಕು, ಅದೇ ಅಲ್ಟಿಮೇಟ್. ಎಂಗೇಜ್ ಮಾಡ್ದ ಅಂದ್ರೆ ಆ ಸಿನಿಮಾ ಕ್ಲಿಕ್ ಆಗುತ್ತೆ.
ಸರ್, ಎಕ್ಸಾಕ್ಟ್ಲಿ. ಆ ಎಂಡ್ ಆಫ್ the day ಈ ಡೈರೆಕ್ಟ್ರೇ ಎಲ್ಲದಕ್ಕೂ ಹೊಣೆ ಆಗ್ಬಿಟ್ಟಿರ್ತಾರೆ. ಸಿನಿಮಾದು ಒಂಥರ ಎಲ್ಲದಕ್ಕೂ ಅವರೇ ಹೊಣೆ ಆಗಿರೋ ಥರ, ಏನೇ ಮಾಡಿದ್ರು ಅವ್ರ ಮೇಲೆ ಇರುತ್ತೆ. ಸೋತ್ಬಿಟ್ರು ಪಾಪ ಅವ್ರ ಮೇಲೆ ಬಂದ್ಬಿಡುತ್ತೆ. ಅದಕ್ಕೆ ನೀವೇನ್ ಹೇಳ್ತೀರಾ?
ಅಂದ್ರೆ ಅದು ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ಈಗ ಕೆಲವ್ರಿಗೆ ತಂಡದಲ್ಲಿ ಗೊತ್ತಿರುತ್ತೆ, ಪಾಪ ಇವ್ರು ಕಷ್ಟಪಟ್ಟು ಮಾಡಿದ್ರು ಏನೋ ಹಿಂಗಾಯ್ತು ಅಂತ ಕೆಲವ್ರಿಗೆ ಗೊತ್ತಿರುತ್ತೆ.
ಹಾ. ಹ್ಮ್. ಹ್ಮ್. ಹ್ಮ್.
ಇನ್ ಕೆಲವ್ರಿಗೆ ಇಲ್ಲ ಇವ್ನು ಹಾಳು ಮಾಡ್ದ ಅನ್ನೋದಿರುತ್ತೆ.
ಹ್ಮ್.
ಸಕ್ಸಸ್ ಕೊಟ್ರು ಹಂಗೆ ನೋಡ್ಕೋತಾರಲ್ಲ, ಸಕ್ಸಸ್ ಕೊಟ್ರು ಡೈರೆಕ್ಟರ್ ಎಂತ ದೊಡ್ಡ ಸಕ್ಸಸ್ ಕೊಟ್ಟ, ಎಷ್ಟು ಇಟ್ ಕೊಟ್ಟ ಅಂತ ಮಾತಾಡ್ತಾರೆ.
ಹೌದು. ಹ್ಮ್.
ಒಂದ್ ಕಾಲದಲ್ಲಿ ಅದೆಲ್ಲ ಇತ್ತು. ಈಗ ಏನಂದ್ರೆ ಡೈರೆಕ್ಟರ್ಸ್ ರೆಕಗ್ನಿಷನ್ ಇದೆ. ಇವತ್ತು ಒಂದ್ ಒಳ್ಳೆ ಸಿನಿಮಾ ಕೊಟ್ರೆ ಯಾರು ಡೈರೆಕ್ಟರ್ ಅಂತ ನೋಡೋರು ಇದ್ದಾರೆ.
ಹೌದು.
ಇವತ್ತು ಬುಕ್ ಮೈ ಶಾಲಲ್ಲಿ ಡೈರೆಕ್ಟರ್ ಹೆಸರು ನೋಡ್ಬಿಟ್ಟು ಸಿನಿಮಾಗೆ ಹೋಗೋರು ಅಂತ ಡೈರೆಕ್ಟರ್ಸ್ ಇದ್ದಾರೆ.
ಹೌದು.
ಸೊ ಈಗ ಆ ಥರ ಎಲ್ಲ ಏನಿಲ್ಲ, ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ನೋಡ್ತಾರೆ.
ಹ್ಮ್.
ಆಮೇಲೆ ಮೋರ್ ಅವ್ರು ನೀವು ಕಂಟೆಂಟ್ ಅಂತ ಹೇಳಿದ್ರಲ್ಲ, ಎಷ್ಟೊಂದು ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಸೋತಿರೋದು ಎಕ್ಸಾಂಪಲ್ಸ್ ಇದೆ.
ಹ್ಮ್. ಹೌದು.
ನಮ್ ಕೆಲವ್ರು ಹೇಳ್ತಿರ್ತಾರೆ ಒಳ್ಳೆ ಸಿನಿಮಾನ ನೋಡೇ ನೋಡ್ತಾರೆ ಅಂತ ಎಲ್ಲ.
ಹ್ಮ್.
ಅದು ನಾನು ಒಪ್ಪಲ್ಲ, ಯಾಕಂದ್ರೆ ಎಷ್ಟು ಒಳ್ಳೆ ಸಿನಿಮಾಗಳು ಸೋತಿರೋ ಎಕ್ಸಾಂಪಲ್ಸ್ ಎಷ್ಟೊಂದಿದೆ ಇಲ್ಲಿ.
ಸರ್, ಈಗ ನಾನು ಆ ವಿಷಯಕ್ಕೆ ಈಗ ಕುರಿಗಳು ಸರ್, ಕೋತಿಗಳು ಸರ್ ಸೀರೀಸ್ ಎಲ್ಲ ಬಂತು, ಅದರಲ್ಲಿ ಔಟ್ ಅಂಡ್ ಔಟ್ ಕಾಮಿಡಿ, ಅಲ್ಲಿ ನೀವು ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡಂಗೇನಿಲ್ಲ, ಅದನ್ನೇ ಎಂಟರ್ಟೈನ್ಮೆಂಟ್ ಕೊಟ್ಟಿರು ಅಲ್ವಾ ಸರ್?
ಹೌದು ಹೌದು, ಎಂಟರ್ಟೈನ್ಮೆಂಟ್ ಅಷ್ಟೇ. ಅದನ್ನೇ ಹೇಳೋದು, ಎಂಗೇಜ್ ಮಾಡ್ಬೇಕಷ್ಟೇ.
ಎಂಗೇಜ್ ಮಾಡಬೇಕು.
ಎಷ್ಟು ಎಂಗೇಜ್ ಮಾಡ್ತೀವಿ ಅನ್ನೋದು.
ಹೌದು, ಎಕ್ಸಾಕ್ಟ್ಲಿ.
ಅದ್ರಲ್ಲಿ ಕುರಿಗಳು ಆ ಸೀರೀಸ್ ಎಲ್ಲ ಎಷ್ಟು ಫನ್ ಆಗಿ ಹೋದ್ರು, ಮಜವಾಗಿ ಹೋದ್ರು ಅಂದ್ರೆ ಆ ಒಂದಷ್ಟು ಎಪಿಸೋಡ್, ಆ ಎಪಿಸೋಡ್ಗಳು ಒಂದು ಕಂಟೆಂಟ್ ಮಾಡ್ತಿರ್ತಿದ್ರು ಅವರು.
ಹಿಟ್ಟೆಡ್. ಹೌದು. ಹಾಂ.
ಈಗೇನೋ ಉಮಾಶ್ರೀ ಅವರು ಡೆವಿಲ್ ತರ ಅಂದ್ರೆ ಸತ್ತೋಗ್ಬಿಟ್ಟಿದ್ದಾರೆ ಅನ್ಬಿಟ್ಟು ಹೋಗಿ, ಅಂದ್ರೆ ಆ ಒಂದು ಅದೊಂದು 15-20 ಮಿನಿಟ್ಸ್ ಎಪಿಸೋಡ್ ಅದು.
ಹ್ಮ್. ದೇವರು. ಹೌದು.
ಆ ಎಪಿಸೋಡೇ ಒಂದು ಕಂಟೆಂಟ್.
ಹ್ಮ್ ಹ್ಮ್ ಹ್ಮ್.
ಅವ್ರದ್ದು ಬೇರೆ ಪ್ಯಾಟರ್ನ್ ಅವ್ರು ಮಾಡಿರ್ತಾರೆ, ಆಗ ನಿರ್ದೇಶಕರು ಅವ್ರದ್ದೇ ಒಂದು ಪ್ಯಾಟರ್ನ್ ಅಲ್ಲಿ ಮಾಡಿರ್ತಾರೆ.
ಹೌದು.
ಆ ರೀತಿ ನಾನು ಹೇಳ್ತಿರ್ತೀನಲ್ಲ, ಒಂದ್ ಈಗ ಯಾವ ತರ ಆಗಿದೆ ಅಂದ್ರೆ ಬಿಗ್ಗೆಸ್ಟ್ ಸಿನಿಮಾ ಮಾಡೋದು ಇನ್ನೊಂದು ಸಿನಿಮಾ ಅಂದ್ರೆ ಈಗ ಎರಡು ಸಿನಿಮಾ, ಒಂದು ಸಿನಿಮಾ ಸಿನಿಮಾ, ಇನ್ನೊಂದು ಪ್ರಮೋಷನ್, ಇನ್ನೊಂದು ಸಿನಿಮಾ.
ಹ್ಮ್. ಹ್ಮ್. ಹಾಂ, ಇನ್ನೊಂದು ಪಿಕ್ಚರ್ ತೋರಿಸುತ್ತೆ.
ಇವತ್ತಿಗೆ ಅದು ಇನ್ನೊಂದು ಸಿನಿಮಾ.
ಹ್ಮ್.
ಯಾಕಂದ್ರೆ ನಾನು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೀನಿ, ಆ ಪ್ರಾಡಕ್ಟ್ ನಿಮ್ಮಿಂದ ಆಡಿಯನ್ಸ್ ರೀಚ್ ಆಗಿಲ್ಲ ಅಂದ್ರೂ ಅದು ಥಿಯೇಟರ್ ಜನ ಬರಲ್ಲ.
ಹ್ಮ್. ಹ್ಮ್. ಹೌದು.
ಒಳ್ಳೆ ಸಿನಿಮಾ ಸೋತಿರುತ್ತೆ, ಯಾಕೆಂದ್ರೆ ಅದು ಬಂದೋಗಿರೋದೇ ಜನಕ್ಕೆ ಗೊತ್ತಿರಲ್ಲ.
ಹ್ಮ್.
ಜನನ್ ಬ್ಲೇಮ್ ಮಾಡ್ತಿಲ್ಲ, ಜನಕ್ಕೆ ಗೊತ್ತಾದ್ರೆ ಬಂದ್ ನೋಡ್ತಾರೆ, ಗೊತ್ತೇ ಆಗಲ್ಲ ಬಂದ್ರು.
ಹ್ಮ್.
ಈಗ ಸಂಚಾರಿ ವಿಜಯ್ ಅವರು, ಅವ್ರು ನಮ್ಮ ಸ್ನೇಹಿತರು ಕೂಡ, ಅವ್ರು ಮಾಡಿರೋ ಎಂತೆಂಥ ಸಿನಿಮಾ ಇದೆ, ಟಿವಿಲಿ ನೋಡಿ ಅವ್ರನ್ನ ತುಂಬಾ ಅಪ್ರಿಷಿಯೇಟ್ ಮಾಡಿದ್ರೆ, ಇಷ್ಟಪಟ್ಟಿದ್ದಾರೆ ಹೊರತು ಥಿಯೇಟರ್ ಬಂದಿರೋ ಕಮ್ಮಿ.
ಹ್ಮ್. ಹ್ಮ್. ಹೌದು.
ಅವ್ರು ಮಾಡಿರೋದೆಲ್ಲ ಒಳ್ಳೊಳ್ಳೆ ಕಂಟೆಂಟ್ ಎಲ್ಲ, ಮತ್ತೆ ಬಂದು ನೋಡಿರ್ಬೋದಿತ್ತಲ್ಲ ಎಲ್ರು, ದೊಡ್ಡ ಸೂಪರ್ ಹಿಟ್ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ?
ಹೌದು. ಹೌದು.
ಯಾಕಂದ್ರೆ ಅಲ್ಲೇನೋ ಪ್ರಮೋಷನ್ ಕೊರತೆ ಇತ್ತು, ಮತ್ತೊಂದೇನೋ ಕೊರತೆ ಇತ್ತು, ಆ ತರ ಅಷ್ಟೇ.
ಹೌದು ಸರ್. ಇಲ್ಲ, ಆ ವಿಚಾರದಲ್ಲಿ ಒಂದಷ್ಟು ತಪ್ಪುಗಳು ನಡೆದಿದೆ. ಹೌದು. Yes sir, Upadhyaksha out and out comedy cinema release ಮಾಡ್ತಾ ಇದ್ದೀರಾ 26th, ಅದು ಗಣರಾಜ್ಯೋತ್ಸವದನ್ನೇ ಬರ್ತಾ ಇದ್ದೀರಾ. ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಕ್ಕೆ ಹೇಳೋದು ಒಂದೇ, ಈ ಸಿನಿಮಾ ಮಾಡಿರೋದು ಚಿಕ್ಕಣ್ಣವ್ರಿಗೋಸ್ಕರ.
ಹ್ಮ್
ನಿರ್ಮಾಪಕರಾಗಿರ್ಬೋದು, ನಾನಾಗಿರ್ಬೋದು, ನನ್ನ ಇಡೀ ತಂಡ ಆಗಿರ್ಬೋದು, ಕೆಲಸ ಮಾಡಿದೆ ಚಿಕ್ಕಣ್ಣವ್ರಿಗೋಸ್ಕರ, ಉಪಾಧ್ಯಕ್ಷನಿಗೋಸ್ಕರ.
ಹ್ಮ್
ಜನ ಅಧ್ಯಕ್ಷನ ಒಪ್ಕೊಂಡಿದ್ದಾರೆ, ಹೆಗಲ ಮೇಲೆ ಹೊತ್ಕೊಂಡು ಮೆರೆಸಿದ್ದಾರೆ ಶರಣ್ ಅವ್ರನ್ನ.
ಹ್ಮ್
ಅದೇ ರೀತಿ ಈ ಉಪಾಧ್ಯಕ್ಷನು ಒಪ್ಕೊಳ್ಳಿ ತಪ್ಕೊಳ್ಳಿ, ಅವ್ರ ಮೊದಲನೇ ಹೆಜ್ಜೆಗೆ ಸಪೋರ್ಟ್ ಮಾಡಿ, ಅವ್ರದ್ದು 1 2 3 100 ಹೆಜ್ಜೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಏನೋ ಹೊಸ್ದಾಗೊಬ್ಬ ಹೀರೋ ಅಂತ ಬಂದ್ಬಿಟ್ಟು ಮಾಡ್ತಾ ಇಲ್ಲ, ಅವರು ಮೋರ್ ದ್ಯಾನ್ 200 ಮೂವೀಸ್ ಮಾಡಿ ಜನನ ರಂಜಿಸ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರು ಸರ್ವಿಸ್ ಕೊಟ್ಟಿದ್ದಾರೆ ಪಬ್ಲಿಕ್ಕಿಗೆ, ಅಷ್ಟೊಂದು ರನ್ಸ್.
ಹೌದು,
ಈಗ ಪಾಪ ಅವರೊಂದು ಹೀರೋ ಆಗಿ ಒಂದು ಸ್ಟೆಪ್ ಇಡ್ತಿದ್ದಾರೆ, ಅದಕ್ಕೆ ನಾವೆಲ್ಲ ಪರಿಶ್ರಮ ಪಟ್ಟಿದ್ವಿ. ಆ ಶ್ರಮ ಪರಿಪೂರ್ಣವಾಗಿ ಅದು ಉಪಾಧ್ಯಕ್ಷಕ್ಕೆ ಸಲ್ಬೇಕು ಅಂದ್ರೆ ಜನ ಬರ್ಬೇಕು.
ಎಕ್ಸಾಕ್ಟ್.
ಅದು 100% ಅವ್ರು ಬಂದು ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗೆ ಚಿತ್ರತಂಡಕ್ಕಿದೆ. ಸಿನಿಮಾ ಚೆನ್ನಾಗಿ ಬಂದಿದೆ, ಏನ್ ಮಿಕ್ಕಿದ್ದು ಜನ, ಅವರ ಆಶೀರ್ವಾದ ಅಷ್ಟೇ.
ಚೆನ್ನಾಗಿ ಬಿಟ್ಟಿದ್ದು. ಜನ ಆಲ್ಮೋಸ್ಟ್ ಈಗ ಬಂದೇ ಬರ್ತಾರೆ, ನೋಂದಣಿ ಆಗ್ತಾರೆ. ಚೀತು ಸಂಘಕ್ಕೆ ದಯವಿಟ್ಟು 26ನೇ ತಾರೀಕು ಬಂದು ಎಲ್ಲರೂ ಈ ಸಂಘಕ್ಕೆ ನೋಂದಣಿಯಾಗಿ ಉಪಾಧ್ಯಕ್ಷನ ಗೆಲ್ಸಿ ಅಧ್ಯಕ್ಷ ಸ್ಥಾನಕ್ಕೆ ತಗೊಂಡೋಗೋಣ. Sir, thank you so much.
ಖಂಡಿತ.
ಇಷ್ಟು ಎಲ್ಲ ಮಾತುಕತೆ ಮುಂದುವರಿಸಿದ್ವಿ. Thank you so much.
Thank you, thank you, thank you, thank you, thank you so much.